ಬಸವ ಸಂಸ್ಕೃತಿ ಅಭಿಯಾನದ ರಥದಲ್ಲಿ ವಿಶ್ವದ ಎಲ್ಲ ರೈತರ ಪ್ರತಿನಿಧಿಯಾದ ನಂದಿಗೆ ಏಕೆ ಸ್ಥಾನವಿಲ್ಲ ಎಂಬ ಪ್ರಶ್ನೆಗೆ ಉತ್ತರ ಕಂಡುಕೊಳ್ಳುವ ಪ್ರಯತ್ನ nandi_koogu ಅಭಿಯಾನದ ಸ್ವಯಂ ಸೇವಕರಿಂದ ಪ್ರಾರಂಭವಾಗಿದೆ. ಈ ವೈಜ್ಞಾನಿಕ ವಿಚಾರದ ಕುರಿತು ಸಂಪೂರ್ಣ ಮಾಹಿತಿ ಪಡೆಯಲು ಮುಂದಿನ ಐದು ನಿಮಿಷಗಳನ್ನು ಮೀಸಲಿಡಿ.
ಬನ್ನಿ, ಇವತ್ತು ನಾವು ಒಂದು ಅಸಾಧಾರಣ ಕಥೆಯನ್ನ ನೋಡೋಣ. ಇದು ನಂಬಿಕೆ, ನಮ್ಮ ಕೃಷಿ ಸಂಸ್ಕೃತಿ ಮತ್ತು ಕೇವಲ ಒಂದು ಉತ್ತರಕ್ಕಾಗಿ ಐನೂರ ಅರವತ್ತು ಕಿಲೋಮೀಟರ್ ನಡೆದ ಒಬ್ಬ ವ್ಯಕ್ತಿಯ ಪಯಣದ ಕಥೆ. ಈ ಇಡೀ ಕಥೆ ಮೂಲ ಎಲ್ಲಿದೆ ಗೊತ್ತಾ? ಅದು ಹನ್ನೆರಡನೇ ಶತಮಾನದ ತತ್ವಜ್ಞಾನಿ ಬಸವಣ್ಣನವರ ತತ್ವದಲ್ಲಿ. ಅವರ ಈ ಒಂದು ಅದ್ಭುತ ವಚನವನ್ನ ನೋಡಿ: ಕೃಷಿ ಕಾಯಕ ಮಾಡುವ ಸದ್ಭಕ್ತನ ಪಾದವ ತೋರಿ ಬದುಕಿಸಯ್ಯ. ಅಂದ್ರೆ ಬಸವಣ್ಣನವರ ದೃಷ್ಟಿಯಲ್ಲಿ ಕೃಷಿ ಮತ್ತು ರೈತ ಅನ್ನೋರು ಎಷ್ಟು ಪವಿತ್ರ ಅನ್ನೋದನ್ನ ಈ ಮಾತು ಹೇಳುತ್ತೆ. ಇದೇ ಮಾತು ಇವತ್ತಿನ ನಮ್ಮ ಚರ್ಚೆಯ ಕೇಂದ್ರಬಿಂದು. ಆದ್ರೆ ಒಂದು ಕ್ಷಣ ಯೋಚನೆ ಮಾಡಿ, ಬಸವಣ್ಣನವರ ತತ್ವವನ್ನೇ ಪಸರಿಸೋಕ್ ಹೊರಟ ಒಂದು ದೊಡ್ಡ ಅಭಿಯಾನ ಅದೇ ತತ್ವದ ಮೂಲ ಅಂತ ಹೇಳಲಾಗುವ ರೈತನ ಸಂಕೇತವನ್ನೇ ಮರೆತುಬಿಟ್ರೆ ಆಗೇನಾಗುತ್ತೆ? ಹೌದು, ಇದೇ ಪ್ರಶ್ನೆದಾನ ಒಂದು ದೊಡ್ಡ ಸಂಘರ್ಷಕ್ಕೆ ಕಾರಣವಾಗಿರೋದು. ಸರಿ, ಹಾಗಾದ್ರೆ ನಮ್ಮ ಮೊದಲ ಭಾಗಕ್ಕೆ ಬರೋಣ. ಒಂದು ಅಭಿಯಾನ, ಒಂದು ಪ್ರಶ್ನೆ. ಇಲ್ಲಿ ಏನಾಗ್ತಿದೆ ಅಂದ್ರೆ ಎರಡು ಗುಂಪುಗಳಿವೆ. ಒಂದು ಗುಂಪು ಬಸವ ಸಂಸ್ಕೃತಿಯನ್ನ ಪ್ರಚಾರ ಮಾಡ್ತಿದೆ. ಇನ್ನೊಂದು ಗುಂಪು, ಹೇ ನಿಲ್ಸಿ, ನೀವು ಮಾಡ್ತಿರೋದ್ರಲ್ಲಿ ಏನೋ ಒಂದು ಮುಖ್ಯವಾದ ಅಂಶ ಮಿಸ್ ಆಗ್ತಿದೆ ಅಂತ ವಾದಿಸ್ತಿದೆ. ಮೊದಲನೇದು ಬಸವ ಸಂಸ್ಕೃತಿ ಅಭಿಯಾನ. ಇದನ್ನ ಜಾಗತಿಕ ಲಿಂಗಾಯತ ಮಹಾಸಭಾ ಮಾಡ್ತಿರೋದು. ಬಸವಣ್ಣನವರ ತತ್ವಗಳನ್ನ ರಾಜ್ಯದಾದ್ಯಂತ ತಲುಪಿಸಬೇಕು ಅನ್ನೋದು ಇವರ ಗುರಿ. ಆದ್ರೆ ಇದಕ್ಕೆ ಪ್ರತಿಯಾಗಿ ಇನ್ನೊಂದು ಅಭಿಯಾನ ಶುರುವಾಗಿದೆ. ಅದರ ಹೆಸರು nandi_koogu ಅಭಿಯಾನ. ಇವರು ಸ್ವಯಂ ಸೇವಕರು. ಇವರ ವಾದ ತುಂಬಾನೇ ಸಿಂಪಲ್. ನೀವು ನಂದಿ ಕೃಷಿಯನ್ನೇ ಮರ್ತಿದ್ದೀರಾ, ಅದು ಇಲ್ಲದೆ ಬಸವ ಸಂಸ್ಕೃತಿ ಪೂರ್ಣ ಆಗೋಕೆ ಸಾಧ್ಯವೇ ಇಲ್ಲ ಅಂತ. ಸರಿ, ಈಗ ಎರಡನೇ ಭಾಗಕ್ಕೆ ಹೋಗೋಣ. ಉತ್ತರಕ್ಕಾಗಿ ಐನೂರ ಅರವತ್ತು ಕಿಲೋಮೀಟರ್ ಪಾದಯಾತ್ರೆ. ತಮ್ಮ ಪ್ರಶ್ನೆಗೆ ಉತ್ತರ ಸಿಗದೇ ಇದ್ದಾಗ ಇವರು ಸುಮ್ಮನೆ ಕೂರ್ಲಿಲ್ಲ. ಅವ್ರು ಎಂಥ ದಾರಿ ಹಿಡ್ರು ಗೊತ್ತಾ? ಅದು ಸಾಮಾನ್ಯ ಪ್ರತಿಭಟನೆ ಅಲ್ಲ, ಬದಲಿಗೆ ನಂಬಿಕೆ, ಶ್ರದ್ಧೆ ಮತ್ತು ದೈಹಿಕ ಶ್ರಮದ ಒಂದು ಮಹಾಯಾತ್ರೆ. ಹೌದು, ಈ ಇಡೀ ಪಾದಯಾತ್ರೆಯನ್ನ ಮುನ್ನಡೆಸಿದ್ದು ಬಸವರಾಜ ಬಿರಾದಾರ್ ಅನ್ನೋರು. ಇವರೊಬ್ರು ಸ್ವಯಂ ಸೇವಕ ಅಷ್ಟೇ ಅಲ್ಲ, ಮಾಜಿ ಕೃಷಿ ಅಧಿಕಾರಿಯೂ ಹೌದು. ಅವರು ಒಂದೇ ಒಂದು ಹಠಕ್ಕೆ ಬಿದ್ದಿದ್ರು, ಮಹಾಸಭಾದಿಂದ ಅಧಿಕೃತವಾಗಿ ಉತ್ತರ ಪಡಿಲೇಬೇಕು ಅಂತ. ಐನೂರ ಅರವತ್ತು ಈ ಸಂಖ್ಯೆಯನ್ನ ನೆನ್ಪಿಟ್ಕೊಳ್ಳಿ. ಇದು ಬರೀ ಒಂದು ನಂಬರ್ ಅಲ್ಲ, ಇದು ಒಬ್ಬ ವ್ಯಕ್ತಿ ತನ್ನ ನಂಬಿಕೆಗೋಸ್ಕರ, ಒಂದು ಉತ್ತರಕ್ಕೋಸ್ಕರ ನಡೆದ ದೂರ. ಇಷ್ಟು ದೂರ ನಡೆಯೋಕೆ ಎಷ್ಟು ದಿನ ಬೇಕಾಯ್ತು ಗೊತ್ತಾ? ಇಪ್ಪತ್ತ್ ಮೂರು ದಿನಗಳು. ಹೌದು, ಸುಮಾರು ಮೂರು ವಾರ ದಿನನಿತ್ಯ ನಡಿಗೆ. ಅವರ ಸಂಕಲ್ಪ ಎಂಥದ್ದು ಅಂತ ಇದರಿಂದಾನೇ ಗೊತ್ತಾಗುತ್ತೆ. ಅವರ ಈ ಪಾದಯಾತ್ರೆ ಶುರುವಾಗಿದ್ದು ಆಗಸ್ಟ್ ಇಪ್ಪತ್ಮೂರರಂದು ವಿಜಯಪುರದಲ್ಲಿ. ಅಲ್ಲಿಂದ ಶುರುವಾಗಿ ಬರೋಬ್ಬರಿ ಇಪ್ಪತ್ಮೂರು ದಿನಗಳ ಕಾಲ ಐನೂರ ಅರವತ್ತು ಕಿಲೋಮೀಟರ್ ನಡೆದು ಸೆಪ್ಟೆಂಬರ್ ಹದಿನಾಲ್ಕರಂದು ಬೆಂಗಳೂರನ್ನ ತಲುಪಿದರು.
ಇಡೀ ಪಯಣದ ಒಂದೇ ಒಂದು ಗುರಿ, ಮಹಾಸಭಾದ ಮುಖಂಡರಿಂದ ಉತ್ತರ ಪಡೆಯೋದು. ಸರಿ, ಈಗ ನಮ್ಮ ಮೂರನೇ ಭಾಗ, ತತ್ವದ ಬೇರುಗಳು, ನಂದಿ ಕೃಷಿ. ಇಷ್ಟೆಲ್ಲ ಯಾಕೆ? ಒಂದು ಸಣ್ಣ ವಿಚಾರಕ್ಕೆ ಇಷ್ಟು ದೊಡ್ಡ ಪಾದಯಾತ್ರೆ ಬೇಕಿತ್ತಾ? ನಂದಿಯನ್ನ ಸೇರಿಸದೇ ಇರೋದು ಅಷ್ಟೊಂದು ದೊಡ್ಡ ವಿಷಯನಾ? ಬನ್ನಿ, ಅದರ ಹಿಂದಿನ ತಾತ್ವಿಕ ಕಾರಣವನ್ನ ನೋಡೋಣ. ಈ ಇಡೀ ಚರ್ಚೆಯ ಕೇಂದ್ರಬಿಂದುವೇ ನಂದಿ ಕೃಷಿ. ಅಂದ್ರೆ ಏನು? ಇದು ಸುಮ್ನೆ ಜೋಡೆತ್ತುಗಳನ್ನ ಬಳಸ್ಕೊಂಡು ವ್ಯವಸಾಯ ಮಾಡೋದು ಮಾತ್ರ ಅಲ್ಲ. ಈ ಹೋರಾಟಗಾರರ ಪ್ರಕಾರ ಇದು ನಮ್ಮ ಹಳ್ಳಿಗಾಡಿನ ಜೀವನದ ಅಡಿಪಾಯ. ಅಷ್ಟೇ ಅಲ್ಲ, ಬಸವಣ್ಣನವರ ತತ್ವದ ಮೂಲ ಬೇರೆ ಇದಂತೆ. ಅವರು ಇದನ್ನ ವಿವರಿಸೋಕೆ ಒಂದು ಅದ್ಭುತವಾದ ಹೋಲಿಕೆಯನ್ನ ಮಾಡ್ತಾರೆ. ಅದನ್ನ ಕೇಳಿದ್ರೆ ಇಡೀ ವಿಷಯ ಸ್ಪಷ್ಟವಾಗಿ ಅರ್ಥವಾಗುತ್ತೆ. ಹೇಗೆ ಒಂದು ಮರ ಬೇರಿಲ್ದೆ ಬದುಕೋಕ್ ಆಗಲ್ವೋ, ಅದೇ ರೀತಿ ಬಸವತತ್ವ ಅನ್ನೋ ಮರ ಕೂಡ ಜೋಡೆತ್ತಿನ ರೈತ ಅನ್ನೋ ಬೇರಿಲ್ಲದೆ ಬದುಕೋಕೆ ಸಾಧ್ಯವೇ ಇಲ್ಲ ಅನ್ನೋದು ಇವರ ವಾದ. ತಮ್ಮ ವಾದವನ್ನ ಇನ್ನೂ ಸ್ಪಷ್ಟಪಡಿಸೋಕೆ ನಂದಿಕೂಗು ಅಭಿಯಾನದವರು ಮಹಾಸಭಾದ ಮುಖ್ಯಸ್ಥರಾದ ಡಾಕ್ಟರ್ ಎಸ್ ಎಂ ಜಾಮದಾರ್ ಅವರಿಗೆ ನೇರವಾಗಿ ಎರಡು ಪ್ರಶ್ನೆಗಳನ್ನ ಕೇಳಿದ್ರು. ಮೊದಲನೇ ಪ್ರಶ್ನೆ, ನೀವೇ ಹೇಳಿ, ಬಸವತತ್ವದ ಬೇರು ನಂದಿ ಕೃಷಿ ಹೌದೋ ಅಲ್ವೋ? ಹೌದು ಅನ್ನೋದಾದ್ರೆ ಬಸವರಥದಲ್ಲಿ ರೈತನಾಗ್ಲಿ ನಂದಿಯಾಗ್ಲಿ ಯಾಕೆ ಕಾಣಿಸ್ತಿಲ್ಲ? ಇನ್ನು ಎರಡನೇ ಪ್ರಶ್ನೆ, ಬಸವರಥ ಬೆಂಗಳೂರು ತಲುಪೋ ಮೊದಲು ಇಡೀ ರೈತ ಸಮುದಾಯಕ್ಕೆ ಒಂದು ಗೌರವ ಕೊಡೋಕೆ ಆ ನಂದಿ ಸ್ತಬ್ಧ ಚಿತ್ರವನ್ನ ಸೇರ್ಸೋಕೆ ಆಗುತ್ತಾ ಅಂಟೆ ನೇರವಾಗಿ ಕೇಳಿದ್ದಾರೆ. ಸರಿ, ಈಗ ನಾಲ್ಕನೇ ಭಾಗ, ಈ ಅಭಿಯಾನದ ಬೇಡಿಕೆಗಳೇನು? ಇದು ಕೇವಲ ಚರ್ಚೆಗೆ ಸೀಮಿತವಾಗಿಲ್ಲ, ಬದಲಿಗೆ ಎರಡು ಸ್ಪಷ್ಟವಾದ ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಒಂದು ಸಾಂಸ್ಕೃತಿಕ, ಇನ್ನೊಂದು ಸರ್ಕಾರಕ್ಕೆ. ಅವರು ಮೊದಲನೇ ಬೇಡಿಕೆ ಮಹಾಸಭಾಕ್ಕೆ, ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಜೋಡೆತ್ತಿನ ರೈತನನ್ನು ಬಸವ ತತ್ವದ ಮೂಲ ಬೇರು ಅಂತ ಅಧಿಕೃತವಾಗಿ ಘೋಷಿಸಿ ಅಂತ ಕೇಳಿದ್ದಾರೆ. ಎರಡನೇ ಬೇಡಿಕೆ ಸರ್ಕಾರಕ್ಕೆ, ಸಾಂಪ್ರದಾಯಿಕವಾಗಿ ನಂದಿ ಕೃಷಿ ಮಾಡ್ಕೊಂಡು ಬರ್ತಿರೋ ರೈತರಿಗೆ ಆರ್ಥಿಕವಾಗಿ ಸಹಾಯ ಮಾಡಕ್ಕೆ ಒಂದು ವಿಶೇಷ ಯೋಜನೆ ತನ್ನಿ ಅಂತ ಮುಖ್ಯಮಂತ್ರಿಗಳನ್ನ ಒತ್ತಾಯಿಸಿದ್ದಾರೆ. ಈಗ ಕೊನೆಯ ಭಾಗಕ್ಕೆ ಬಂದಿದ್ದೇವೆ, ಇನ್ನೂ ಉತ್ತರವಿಲ್ಲದ ಪ್ರಶ್ನೆ. ಇಷ್ಟೆಲ್ಲ ಆಯ್ತು, ಪಾದಯಾತ್ರೆ, ಚರ್ಚೆ, ಬೇಡಿಕೆಗಳು, ಆದ್ರೆ ಕಥೆ ಈಗೆಲ್ಲಿದೆ? ಆ ಮೂಲ ಪ್ರಶ್ನೆಗೆ ಉತ್ತರ ಸಿಕ್ತಾ? ನೋಡಿ, ಒಂದು ಬಹಿರಂಗ ಪತ್ರ ಬರ್ದಾಯ್ತು, ಐನೂರ ಅರವತ್ತು ಕಿಲೋಮೀಟರ್ ಪಾದಯಾತ್ರೆ ಮಾಡಿ ಮುಗಿಸಿದರೆ, ತತ್ವದ ಬಗ್ಗೆ ದೊಡ್ಡ ಮಟ್ಟದಲ್ಲಿ ಚರ್ಚೆನೂ ಆಗಿದೆ. ಇಷ್ಟೆಲ್ಲ ಶ್ರಮ ಹಾಕಿದ್ರೂ ಸಹ ಒಂದು ಪ್ರಶ್ನೆ ಮಾತ್ರ ಇನ್ನೂ ಹಾಗೆಯೇ ಉಳ್ಕೊಂಡಿದೆ. ಹಾಗಾದ್ರೆ ಈ ಇಡೀ ಸಂಘರ್ಷವನ್ನ ಒಂದೇ ಪ್ರಶ್ನೆಯಲ್ಲಿ ಹಿಡಿದಿಡೋಣ. ಸಂಸ್ಕೃತಿ, ಸಂಪ್ರದಾಯ ಮತ್ತು ಕೃಷಿಯ ನಡುವಿನ ಈ ದೊಡ್ಡ ಜಿಜ್ಞಾಸೆಯಲ್ಲಿ ಕೊನೆಗೆ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ನಂದಿಗೆ ಜಾಗ ಸಿಗುತ್ತಾ ಇಲ್ವಾ? ಈ ಪ್ರಶ್ನೆಗುತ್ತರ ಇನ್ನೂ ಸಿಕ್ಕಿಲ್ಲ.
ವಿಶ್ವಗುರು ಬಸವಣ್ಣನವರು ಪ್ರತಿಪಾದಿಸಿದ ನಂದಿ ಕೃಷಿ ಆಧಾರಿತ ಬಸವ ತತ್ವದ ಪುನಶ್ಚೇತನಕ್ಕಾಗಿ ಜರುಗುತ್ತಿರುವ ವಿವಿಧ ಜನಜಾಗೃತಿ ಕಾರ್ಯಕ್ರಮಗಳ ಕುರಿತು ಸಂಪೂರ್ಣ ಮಾಹಿತಿಯನ್ನು Mission Save Soil dot com website ಮೂಲಕ ಪಡೆಯಿರಿ.